ಒಂದು ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಿ ಎಂ ಸ್ಥಾನದ ಬಗ್ಗೆ ಡೌಟ್ ಏಕೆ, ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ, ಐದು ವರ್ಷ ನಾನೇ ಮುಖ್ಯಮಂತ್ರಿ, ಇದರ ಯಾವುದೇ ಡೌಟ್ ಇಲ್ಲ, ಸುಮ್ಮನೆ ಊಹಾಪೋಹ ಸುದ್ದಿಗಳಿಗೆ ನೀವು ತಲೆ ಕೆಡಿಸ್ಕೋಬೇಡಿ, ನನ್ನನ್ನಲ್ಲದೆ ಬೇರೆ ಯಾರೂ ಸಿ ಎಂ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ ನಿನ್ನೆ ಮಾಧ್ಯಮದವರಿಗೆ ಖಡಕ್ ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ಸಿದ್ದರಾಮಯ್ಯನವರು ಆ ಮಾತನ್ನಾಡಿದ್ದೆ ತಡ ಘಟಾನುಘಟಿ ಸಚಿವರೇ ನಡೀತಾ ಇದೆ, ಅದೆಲ್ಲ ಸುಳ್ಳು. ಸಿ ಎಂ ಆಗಿ ಸಿದ್ದರಾಮಯ್ಯನವರೇ ಮುಂದುವರಿತಾರೆ. ನಾವು ಬಿ ಜೆ ಪಿ ಒಳ್ಳೆಯವ್ರನ್ನ ಕೆಳಗಿಳಿಸೋದಕ್ಕೆ ಕುತಂತ್ರ ಮಾಡ್ತಾ ಇದ್ದಾರೆ ಇವರು. ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸ್ಬಿಟ್ರೆ ನಮ್ಮ ದಾರಿ ಸುಗಮ ಆಗುತ್ತೆ ಅನ್ನೋದು ಅವ್ರ ಲೆಕ್ಕಾಚಾರ. ಆದರೆ ಅವ್ರ ಲೆಕ್ಕಾಚಾರ ಕೈ ಹಿಡಿಯೋದಿಲ್ಲ. ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ಅಂತೇಳಿ ಮಧು ಬಂಗಾರಪ್ಪ ಖಡಕ್ ರಿಪ್ಲೈಯನ್ನು ಕೊಡ್ತಾರೆ. ಇನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಸಿದ್ದರಾಮಯ್ಯನವ್ರ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ಸಿ ಎಂ ಬದಲಾವಣೆ ವಿಚಾರವನ್ನು ಆದಿ ಬೀದಿನಲ್ಲಿ ಮಾತಾಡಬಾರ್ದು, ಅದು ಮಹತ್ವವಾದ ಹುದ್ದೆ, ಅದ್ರ ಬಗ್ಗೆ ಹಾದಿ ಬೀದಿನಲ್ಲಿ ಚರ್ಚೆ ಮಾಡುವಂಥ ಪ್ರಮೇಯವೇ ಇಲ್ಲ. ಸಿದ್ದರಾಮಯ್ಯನವರು ಹೈಕಮಾಂಡ್ಗೆ ನೆಚ್ಚಿನ ನಾಯಕರಾಗಿರುವಂಥವರು, ನಮಗೂ ಕೂಡ ಅವರೇ ನೆಚ್ಚಿನ ನಾಯಕರು, ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ನೂರ ಮೂವತ್ತೈದು ಶಾಸಕರು ಕೂಡ ಸಿದ್ದರಾಮಯ್ಯನವರ ಪರವಾಗಿಯೇ ಇದ್ದಾರೆ. ಹೈಕಮಾಂಡ್ ಕೂಡ ಸಿದ್ದರಾಮಯ್ಯನವ್ರ ಪರವಾಗಿದೆ. ಸಿದ್ದರಾಮಯ್ಯನವ್ರನ್ನ ಯಾವ ಕಾರಣಕ್ಕೂ ನಾವು ಅಧಿಕಾರದಿಂದ ಇಳಿಸೋದಕ್ಕಾಗಲ್ಲ ಅಂತೇಳಿ lakshmihebbalkar ಕೂಡ ಇದೇ ಮಾತನ್ನು ಹೇಳ್ತಾರೆ. ಇನ್ನು ಇನ್ನು ಮತ್ತೊಬ್ಬ ಹಿರಿಯ ಸಚಿವ ಎಚ್ ಕೆ ಪಾಟೀಲ್ ಅವರು ಕೂಡ ಸಿ ಎಂ ಸ್ಥಾನ ಖಾಲಿ ಇಲ್ಲ, ಖಾಲಿಯಾಗುವ ಪ್ರಶ್ನೆಯೂ ಇಲ್ಲ, ಸಿ ಎಂ ಸ್ಥಾನ ಖಾಲಿಯಾಗೋ ಪ್ರಶ್ನೆಯೇ ಇಲ್ಲ, ಸಿದ್ದರಾಮಯ್ಯನವರೇ ನಮ್ಮ ಸಿ ಎಂ, ಅವರೇ ನಮ್ಮ ನಾಯಕರು, ಅನಾವಶ್ಯಕವಾಗಿ ಸಿ ಎಂ ಸ್ಥಾನದ ಬಗ್ಗೆ ಮಾಡ್ತಾ ಇದ್ದಾರೆ, ಅಂಥವ್ರನ್ನ ಯಾವ ಕಾರಣಕ್ಕೂ ಮುಖ್ಯಮಂತ್ರಿ ಕುರ್ಚಿಯಿಂದ ಇಳಿಸೋದಿಲ್ಲ ಅಂತೇಳಿ ಶಾಮನೂರು ಶಿವಶಂಕರಪ್ಪನವರು ಕೂಡ ಸಿದ್ದರಾಮಯ್ಯನವರ ಪರವಾಗಿ ಭರ್ಜರಿ ಬ್ಯಾಟಿಂಗ್ ಮಾಡಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯನವ್ರಿಗೆ ಅವರ ಪಕ್ಷದ ಹಿರಿಯ ಸಚಿವರ ಬೆಂಬಲವೇ ಈಗ ಶ್ರೀರಕ್ಷೆ ಆಗ್ತಾ ಇದೆ. ಯಾಕಂದರೆ ಸಿದ್ದರಾಮಯ್ಯನವರು ಶಾಸಕರ ಮತ್ತು ಅವರ ಪಕ್ಷದ ನಾಯಕರ ನಂಬಿಕೆಯನ್ನು ಕಳ್ಕೊಬಿಟ್ಟಿದ್ದಾರೆ ಅಂತೇಳಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಾಯಕರ ಆರೋಪವನ್ನು ಮಾಡ್ತಾಯಿದ್ರು. ಆದರೆ ಸಿದ್ದರಾಮಯ್ಯನವರಿಗೆ ಅವರ ಪಕ್ಷದ ಪ್ರಭಾವಿ ನಾಯಕರೇ ಸಪೋರ್ಟ್ ಕೊಟ್ಟಿರೋದು ನಿಜಕ್ಕೂ ಇದು ಸಿದ್ದು ಸಿಕ್ಕಂತಹ ಆನೆ ಬಲ ಅಂತಾನೆ ಮಾತುಗಳು ಕೇಳಿ ಬರ್ತಿರೋದು.